Hello everyone, welcome back to our Khushi Creative Canvas YouTube channel.
ಇವತ್ತು ಯುಗಾದಿ ಹಬ್ಬದ ವಿಶೇಷತೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಬ್ಬಗಳಲ್ಲಿ ಶ್ರೇಷ್ಠವಾದ ಮತ್ತು ಪ್ರಸಿದ್ಧವಾದ ಹಬ್ಬವೆಂದರೆ ಅದು ಯುಗಾದಿ ಹಬ್ಬ. ಈ ಹಬ್ಬವು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಬರುತ್ತದೆ. ಯುಗಾದಿ ಹಬ್ಬವು ಹಿಂದೂಗಳ ದೃಷ್ಟಿಯಲ್ಲಿ ವರ್ಷಾರಂಭದ ಪವಿತ್ರ ದಿನವಾಗಿದೆ. ಯುಗಾದಿಯ ಅರ್ಥವೆಂದರೆ ಯುಗದ ಆದಿಯಾಗಿದೆ. ಯುಗ ಎಂದರೆ ಸೃಷ್ಟಿಯ ಕಾಲಮಾನ, ಅಂದರೆ ಹೊಸ ವರ್ಷ. ಆದಿ ಎಂದರೆ ಆರಂಭ. ಯುಗಾದಿ ಹಬ್ಬವು ಪೌರಾಣಿಕ ಹಾಗೂ ಐತಿಹಾಸಿಕ ವಿಶೇಷತೆಗಳ ದಿನವಾಗಿದೆ. ಇದು ಬ್ರಹ್ಮದೇವನ ಸೃಷ್ಟಿಯ ದಿನವಾಗಿದ್ದು, ಚೈತ್ರ ಶುದ್ಧ ಪಾಡ್ಯದಂದು ಸೂರ್ಯೋದಯವಾಗುತ್ತಿರುವಾಗ ಬ್ರಹ್ಮನು ವಿಶ್ವವನ್ನು ಸೃಷ್ಟಿಸಿದನೆಂದು, ಅಂದಿನಿಂದ ಕಾಲಗಣನೆಗಾಗಿ ಗ್ರಹ, ನಕ್ಷತ್ರ, ಮಾಸ, ಋತು, ವರ್ಷ ಇವುಗಳನ್ನು ಏರ್ಪಡಿಸಿದನೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ವೇದಗಳ ಕಾಲದಲ್ಲಿಯೂ ಸಹ ಯುಗಾದಿಯ ಮಹಿಮೆ ಇದೆ. ಜೊತೆಗೆ ಶಾಸ್ತ್ರ ಗ್ರಂಥಗಳಲ್ಲೂ ಸಹ ಯುಗಾದಿಯ ಬಗ್ಗೆ ಹೇಳಲಾಗಿದೆ. ಶ್ರೀರಾಮನು ರಾವಣನನ್ನು ಸಂಹರಿಸಿ ಬಂದಾಗ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವಾದ ದಿನವನ್ನು ಯುಗಾದಿಯನ್ನಾಗಿ ಆಚರಿಸಲಾಗಿದೆ. ವರ್ಷದ ಆರಂಭದ ದಿನವೆಂದರೆ ಅದು ಯುಗಾದಿಯ ದಿನ. ಆ ದಿನದಂದು ಹೆಚ್ಚಾಗಿ ಮಂಗಳ ಕಾರ್ಯಗಳನ್ನು ಮಾಡುತ್ತಾರೆ. ಈ ಹಬ್ಬವನ್ನು ಭಾರತದಲ್ಲಿ ಬೇರೆ ಬೇರೆ ಹೆಸರಿನಿಂದಲೂ ಸಹ ಕರೆಯುತ್ತಾರೆ. ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನಲ್ಲಿ ಹೊಸ ವರ್ಷದ ಹಬ್ಬವೆಂದು, ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಎಂದು, ಕರ್ನಾಟಕದಲ್ಲಿ ಯುಗಾದಿ ಎಂದು ಆಚರಿಸುತ್ತಾರೆ. ಯುಗಾದಿ ಹಬ್ಬದ ದಿನವೆಂದರೆ ಚೈತ್ರ ಮಾಸ ಕಳೆದು ವಸಂತ ಋತು ಶುರುವಾಗುವಂತಹ ಕಾಲವಾಗಿರುತ್ತದೆ. ವನಗಳೆಲ್ಲ ಹೊಸ ಚಿಗುರನ್ನು ತರುವಂತಹ ಕಾಲವಾಗಿರುತ್ತದೆ. ಯುಗಾದಿಯ ಹಬ್ಬದ ದಿನದಂದು ಮುಂಜಾನೆ ಎದ್ದು ಬೇವು ಮಿಶ್ರಿತ ನೀರಿನಿಂದ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಧರಿಸಿ ತಮ್ಮ ಇಷ್ಟಾರ್ಥ ದೇವರನ್ನು ಪೂಜಿಸಿ ಬೇವು ಬೆಲ್ಲವನ್ನು ಸೇವಿಸುತ್ತಾರೆ. ಬೇವು ಬೆಲ್ಲ ತಿನ್ನುವುದರ ಉದ್ದೇಶವೆಂದರೆ ಬೇವು ಕಹಿ ಇರುತ್ತದೆ, ಅಂದರೆ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಅದನ್ನು ನಿಭಾಯಿಸಬೇಕು ಎಂಬುದಾಗಿರುತ್ತದೆ. ಬೆಲ್ಲ ಸಿಹಿಯಾಗಿರುತ್ತದೆ, ಅಂದರೆ ಜೀವನದಲ್ಲಿ ಸುಖವೂ ಬರುತ್ತದೆ. ಜೀವನದಲ್ಲಿ ಕಷ್ಟ, ಸುಖ, ನೋವು, ನಲಿವು ಎಲ್ಲವನ್ನು ಸಮದೃಷ್ಟಿಯಿಂದ ಸವಿಯುವುದನ್ನು ಕಲಿಯಬೇಕೆಂಬುದೇ ಯುಗಾದಿಯ ಬೇವು ಬೆಲ್ಲ ತಿನ್ನುವುದರ ಅರ್ಥವಾಗಿರುತ್ತದೆ. ಇದು ಯುಗಾದಿಯ ವಿಶೇಷತೆಯಾಗಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ ಎಂದು ಹೇಳುತ್ತಾ ನಾವು ನೀವೆಲ್ಲರೂ ಯುಗಾದಿಯ ನಿಜ ಅರ್ಥ ತಿಳಿದು ಬಾಗಿಲಿಗೆ ಮಾವಿನ ತೋರಣ ಕಟ್ಟಿ ಸಿಹಿಯನ್ನು ಸವಿದು ಎಲ್ಲರೂ ಹಬ್ಬವನ್ನು ಆಚರಿಸೋಣ ಬನ್ನಿ.
Thank you for watching our video. For more videos, like, share and subscribe.